ಶುಭೋದಯ, ನಮಸ್ಕಾರ. Welcome to Yoyo Kannada. Navratri 2025ರ ಆರನೇ ದಿನದ ಪೂಜೆಯನ್ನ ಸೆಪ್ಟೆಂಬರ್ 27 ಅಂದರೆ ಶನಿವಾರ ಆಚರಿಸಲಾಗ್ತಾ ಇದೆ. ನವದುರ್ಗೆಯ ಆರನೇ ರೂಪವಾದ katyayani ದೇವಿಯನ್ನ ಈ ದಿನ ಪೂಜಿಸಿಕೊಳ್ಳಲಾಗುತ್ತದೆ. katyayani ದೇವಿಯನ್ನ ಪೂಜಿಸಿಕೊಳ್ಳೋದ್ರಿಂದ ವಿವಾಹದಲ್ಲಿ ಬರುವಂತಹ ಸಮಸ್ಯೆಗಳು ದೂರವಾಗುತ್ತವೆ, ಶತ್ರುಗಳ ಕಾಟದಿಂದ ಮುಕ್ತಿ ಸಿಗುತ್ತದೆ, ಹಾಗೆಯೇ ಆಕರ್ಷಕ ಸೌಂದರ್ಯವನ್ನ ಪಡೆದುಕೊಳ್ಬಹುದು. ನವರಾತ್ರಿಯ ಆರನೇ ದಿನ katyayani ದೇವಿಯನ್ನ ಪೂಜಿಸೋದು ಹೇಗೆ, ಆಕೆಯನ್ನ ಪೂಜಿಸಿಕೊಳ್ಳಲು ಶುಭ ಮುಹೂರ್ತ ಯಾವುದು, ಇನ್ನು katyayani ದೇವಿಯ ಮಂತ್ರ ಮತ್ತು ಮಹತ್ವ, ಸ್ವರೂಪ, ಕತೆಗಳು ನೋಡೋಣ ಬನ್ನಿ. ನವರಾತ್ರಿಯ ಆರನೇ ದಿನ katyayani ದೇವಿ ಎಂದು ಕರೆಯಲ್ಪಡುವ ದುರ್ಗಾ ದೇವಿಯ ರೂಪಕ್ಕೆ, ಅವತಾರಕ್ಕೆ ಪೂಜೆ ಮಾಡಲಾಗುತ್ತದೆ. ಸಿಂಹದ ಮೇಲೆ ಸವಾರಿ ಮಾಡುವ ಮತ್ತು ಕಮಲದ ಹೂವು, ಖಡ್ಗ, ಶಿವನ ತ್ರಿಶೂಲ ಸೇರಿದಂತೆ ಬಹು ಆಯುಧಗಳನ್ನು ತನ್ನ ಕೈಗಳಲ್ಲಿ ಹಿಡಿದಿರುವ ಮಹಿಷಾಸುರ ಮರ್ದಿನಿಯನ್ನ ಸೃಷ್ಟಿಯಂದು ಅಂದರೆ navratri ಹಬ್ಬದ ಆರನೇ ದಿನದಂದು ಪೂಜಿಸಲಾಗುತ್ತದೆ. ದುರ್ಗಾದೇವಿಯ ಆರನೇ ಅವತಾರವಾದ katyayani ದೇವಿಯನ್ನ ಬ್ರಿಜ್ ಮಂಡಲದ ಅಧಿದೇವತೆ, ಆಕೆಯನ್ನು ಯುದ್ಧದ ದೇವತೆ ಅಂತ ಕೂಡ ಕರೀತಾರೆ. ತಾಯಿಯ ರೂಪವು ಚಿನ್ನದಂತೆ ಪ್ರಕಾಶಮಾನವಾಗಿದ್ದು ಅತ್ಯಂತ ದೈವಿಕವಾಗಿರುತ್ತದೆ. ತಾಯಿಗೆ 4 ತೋಳುಗಳಿರುತ್ತವೆ. ಆಕೆ ತನ್ನ 4 ಕೈಗಳಲ್ಲಿ ಒಂದು ಕೈಯಲ್ಲಿ ಕಮಲದ ಹೂವನ್ನು, ಮತ್ತೊಂದರಲ್ಲಿ ಖಡ್ಗವನ್ನು ಮತ್ತು ಇನ್ನೆರಡು ಕೈಗಳಲ್ಲಿ ಭಕ್ತರಿಗೆ ಆಶೀರ್ವಾದವನ್ನು ಸುರಿಸುವ ಮುದ್ರೆಯನ್ನ ಹೊಂದಿದ್ದು ಸಿಂಹಾಸನಾರೂಢಳಾಗಿರುತ್ತಾಳೆ. ಇನ್ನು ಈ ತಾಯಿಗೆ ಹಳದಿ ಬಣ್ಣ ಅಂದ್ರೆ ತುಂಬಾ ಇಷ್ಟ. ಶಾಸ್ತ್ರಗಳ ಪ್ರಕಾರ ತಾಯಿಯನ್ನ ಸರಿಯಾಗಿ ಪೂಜಿಸಿ ಕೆಲವು ವಿಶೇಷ ಉಪಾಯಗಳನ್ನು ಮಾಡಿಕೊಳ್ಳೋದ್ರಿಂದ ಹೆಣ್ಣು ಮಕ್ಕಳ ವಿವಾಹ ಶೀಘ್ರದಲ್ಲಿ ಪೂರ್ಣವಾಗುತ್ತದೆ ಮತ್ತು ಸೂಕ್ತ ವರ ಸಿಗುತ್ತಾನೆ ಎನ್ನುವ ನಂಬಿಕೆ ಕೂಡ ಇದೆ. katyayani ದೇವಿಯ ಪೂಜಾ ವಿಧಾನ ಈ ರೀತಿಯಾಗಿರುತ್ತದೆ. ಈ ದಿನ ಬೆಳಿಗ್ಗೆ ಮುಂಜಾವಿನಲ್ಲಿ ಎದ್ದು ಸ್ನಾನ ಇತ್ಯಾದಿಗಳನ್ನ ಮುಗಿಸಿಕೊಂಡ ನಂತರ ಶುಭ್ರವಾದ ಬಟ್ಟೆಗಳನ್ನು ಧರಿಸಬೇಕು. ತಾಯಿಯ ವಿಗ್ರಹವನ್ನು ಶುದ್ಧ ನೀರಿನಿಂದ ಅಥವಾ ಗಂಗಾಜಲದಿಂದ ಅಭಿಷೇಕ ಮಾಡಿಕೊಳ್ಬೇಕು. ತಾಯಿಗೆ ಹಳದಿ ಬಣ್ಣದ ಬಟ್ಟೆಗಳನ್ನು ಸಮರ್ಪಿಸಿಕೊಳ್ಬೇಕು. ಅಭಿಷೇಕದ ನಂತರ katyayani ದೇವಿಗೆ ಹೂಗಳನ್ನು ಸಮರ್ಪಿಸಿಕೊಂಡು, ಮುಖ್ಯವಾಗಿ ಕೆಂಪು ಬಣ್ಣದ ಹೂಗಳನ್ನು ಸಮರ್ಪಿಸಿಕೊಂಡ್ರೆ ಉತ್ತಮ. ಹಾಗೆ ಹರಿದ್ರ ಕುಂಕುಮಗಳನ್ನು ಹಚ್ಚಿ 5 ವಿಧದ ಹಣ್ಣುಗಳು, ಸಿಹಿ ತಿಂಡಿಗಳನ್ನು ಸಮರ್ಪಿಸಿಕೊಂಡು ನೈವೇದ್ಯ ಮಾಡಿಕೊಳ್ಬೇಕು. ಮುಖ್ಯವಾಗಿ katyayani ದೇವಿಗೆ ಜೇನುತುಪ್ಪ ಅತಿ ಪ್ರೀತಿ, ಅದನ್ನು ಅರ್ಪಿಸಿಕೊಂಡ್ರೆ ಅತ್ಯುತ್ತಮ. ಇನ್ನು ಕಾತ್ಯಾಯನಿಯನ್ನ ಇವೆಲ್ಲವನ್ನ ಸಮರ್ಪಿಸಿಕೊಂಡು ಧ್ಯಾನಿಸಿ, ಪೂಜಿಸಿ ಪ್ರಾರ್ಥಿಸಿಕೊಳ್ಳಬೇಕು. ಪೂಜೆಯ ಕೊನೆಯಲ್ಲಿ ಆರತಿಯನ್ನ ಮಾಡುವುದು ಮರೆಯಬಾರದು. ಇನ್ನು ಪುರಾಣದ ಕಥೆಯ ಪ್ರಕಾರ ಧಾರ್ಮಿಕ ಪುರಾಣಗಳಲ್ಲಿ ಕಾತ್ಯಾಯನಿಯು ದೇವತೆಗಳ ಸಂಯೋಜಿತ ಶಕ್ತಿಗಳಿಂದ ಪ್ರಕಟವಾದವಳು. 1000 ಸೂರ್ಯರು, 3 ಕಣ್ಣುಗಳು, ಕಪ್ಪು ಕೂದಲು ಮತ್ತು ಬಹು ಕೈಗಳ ಶಕ್ತಿಯೊಂದಿಗೆ katyayani ದೇವಿಯು ಮಹಿಷಾಸುರ ಎಂಬ ರಾಕ್ಷಸನನ್ನ ವಧಿಸಲು ಭೂಮಿಗೆ ಅವತರಿಸಿದಳು. ಮಹಿಷಾಸುರನು ಶಕ್ತಿಯುತ ಅರ್ಧ ಮಾನವ ಅರ್ಧ ಎಮ್ಮೆ ಈ ಥರನಾದ ರಾಕ್ಷಸ. ಅವನು ತನ್ನ ಆಕಾರವನ್ನು ಬದಲಾಯಿಸಿಕೊಳ್ಳುವ ಸಾಮರ್ಥ್ಯವನ್ನ ಕೆಟ್ಟ ಕಾರ್ಯಕ್ಕಾಗಿ ಉಪಯೋಗಿಸುತ್ತಿದ್ದ. ಆತನ ಕಿರುಕುಳದಿಂದ ಕೋಪಗೊಂಡ ಎಲ್ಲಾ ದೇವರುಗಳು, ಋಷಿ ಮುನಿಗಳು ಕಾತ್ಯಾಯನಿಯನ್ನ ಪ್ರಾರ್ಥಿಸಲು ಆಕೆ ತನ್ನ ಶಕ್ತಿಯನ್ನ ಒಂದುಗೂಡಿಸಿಕೊಂಡು ಮತ್ತು ಆ ದೇವಿ ರಾಕ್ಷಸನ ಸಂಹಾರ ಮಾಡುತ್ತಾಳೆ. ಇವರಿಬ್ಬರ ನಡುವಿನ ಯುದ್ಧವನ್ನು ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯ ಎಂದು ಹೇಳಲಾಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.